ವರ್ಲ್ಡ್ ವೈಡ್ ಈಗ ಸಿಕ್ಕಾಪಟ್ಟೆ ಟ್ರೆಂಡ್ ಆಗ್ತಿದೆ ಈ ಒಂದು ಹೆಸರು ರಾವಣ. ಅದಕ್ಕಿಂತ ಮುಂಚೆ ಒಂದು ಮಾತು ಹೇಳಬೇಕು, ಸೈಡ್ ರೋಲ್ ವಿಲನ್ ರೋಲ್ ಅಂತಿದ್ದವರು ಇವಾಗ ಸೈಲೆಂಟ್ ಆಗಿದ್ದಾರೆ ಅನ್ನಿಸ್ತಿದೆ. ಏನೇ ಇರಲಿ, ಆಕ್ಟರ್ಸ್ ಅಂದಮೇಲೆ ಅದು ಸೈಡ್ ರೋಲ್, ಇದು ವಿಲನ್ ರೋಲ್ ಅನ್ಬಾರ್ದು. ಆಕ್ಚುಲಿ ಆ ಒಂದು ಪರ್ಫಾರ್ಮೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಯಾವುದೇ ಆಕ್ಟರ್ಸ್ ಲೈಫ್ನಲ್ಲಿ. ಎಸ್, ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಮೈಥಲಾಜಿಕಲ್ ಸಿನಿಮಾ ರಾಮಾಯಣ್, ರಾಕಿ ಭಾಯ್ ಇವತ್ತಿನಿಂದ ರಾವಣಾಸುರ. ಈ ಒಂದು ಅವಕಾಶನ ಯಶ್ ಅವರು ಮಿಸ್ ಮಾಡ್ಕೊಳ್ತಿದ್ರೆ ನಿಜಕ್ಕೂ ಅವರಂತ ದಡ್ರು ಯಾರಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅಷ್ಟು ಹೈಪ್ ಕ್ರಿಯೇಟ್ ಮಾಡ್ತಿದೆ ರಾವಣನ ಗೆಟಪ್. ದುಬಾರಿ ಪ್ಯಾನ್ ಇಂಡಿಯಾ ರಾಮಾಯಣ ಸಿನಿಮಾದ ಒಂದು ಬ್ಯೂಟಿಫುಲ್ ಗ್ಲಿಮ್ಸ್ ರಿಲೀಸ್ ಆಗಿದೆ. ಶ್ರೀರಾಮನ ಎದುರು ರಾವಣನ ಅಬ್ಬರ ಜೋರಾಗಿ ಕಾಣಿಸ್ತಿದೆ. ಅಂದ್ರೆ ಈ ಒಂದು ಸಿನಿಮಾದಲ್ಲಿ ಶ್ರೀರಾಮನ ಪಾತ್ರಕ್ಕಿಂತ ಹೆಚ್ಚು ರಾವಣನ ಪಾತ್ರವನ್ನ ಜನ ಇಷ್ಟಪಡ್ತಿದ್ದಾರೆ. ಹಾಗಾಗಿ ಯಶ್ ಅವರ ಆಕ್ಟಿಂಗ್ ಫೀಲ್ಡ್ಗೆ ಇದೊಂದು ಚಾಲೆಂಜಿಂಗ್ ರೋಲ್ ಅಂತಾನೆ ಹೇಳ್ಬೋದು. ಇನ್ನು ಗ್ಲಿಮ್ಸ್ ಬಗ್ಗೆ ನೋಡೋದಾದ್ರೆ, ಸೃಷ್ಟಿಕರ್ತ ಬ್ರಹ್ಮ, ರಕ್ಷಣೆ ಮಾಡುವ ವಿಷ್ಣು, ಲಯಕರ್ತ ಶಿವನ ಕುರಿತು ತೋರಿಸಲಾಗಿದೆ. ಯಾವಾಗ ಅವರ ಸೃಷ್ಟಿಗೆ ಬೆದರಿಕೆ ಬರುತ್ತೋ ಆಗ ಎಲ್ಲ ಯುದ್ಧಗಳನ್ನ ಕೊನೆಗೊಳಿಸುವಂತಹ ಒಂದು ಮಹಾಯುದ್ಧ ಶುರುವಾಗುತ್ತೆ. ಈ ಒಂದು ಕಾನ್ಸೆಪ್ಟ್ ನ ಅದ್ದೂರಿಯಾಗಿ ವಿ ಎಫ್ ಎಕ್ಸ್ ಮೂಲಕ ತೋರಿಸಿದ್ದಾರೆ. ರಣಬೀರ್ ಕಪೂರ್ ರಾಮನಾಗಿ ಶತ್ರುಗಳ ಸಂಹಾರಕ್ಕೆ ಇಳಿಯುವ ಒಂದು ಝಲಕಂತೂ ಸಖತ್ತಾಗಿದೆ. ಗ್ಲಿಮ್ಸ್ ಎಂಡ್ ಅಲ್ಲಿ ರಾವಣನಾಗಿ ಕಾಣಿಸಿಕೊಂಡಿರುವ ಯಶ್ ಯಶ್ ಅವರ ಹಾಫ್ ಫೇಸ್ ಮಾತ್ರ ರಿವೀಲ್ ಮಾಡಿದ್ದಾರೆ. ಒಟ್ನಲ್ಲಿ ನಮ್ಗಂತೂ ರಾವಣನ ನೋಡೋಕೆ ಸೂಪರ್ ಅನ್ನಿಸ್ತಪ್ಪ. ನಿಮ್ಗೇನನ್ನಿಸ್ತು ಕಮೆಂಟ್ ಮಾಡಿ.